ಲೋಕಸಭೆಯಲ್ಲಿಂದು ಕಲಾಪ ಆರಂಭಕ್ಕೆ ಮುನ್ನ ಹಿರೋಶಿಮಾ ಪರಮಾಣು ಬಾಂಬ್ ದುರ್ಘಟನೆಯನ್ನು ಸ್ಮರಿಸಲಾಯಿತು. 1945ರ ಆಗಸ್ಟ್ 6ರಂದು ಜಪಾನ್ನ ಹಿರೋಶಿಮಾ ನಗರದ ಮೇಲೆ ಪ್ರಥಮ ಪರಮಾಣು ಬಾಂಬ್ ದಾಳಿಯಿಂದ ಭಾರೀ ಸಂಖ್ಯೆಯಲ್ಲಿ ಪ್ರಾಣಹಾನಿ ಮತ್ತು ಆಸ್ತಿಪಾಸ್ತಿ ನಷ್ಟವಾಗಿತ್ತು. ಅಣುಬಾಂಬ್ ವಿಕಿರಣದ ದುಷ್ಪರಿಣಾಮ ದಶಕಗಳ ಕಾಲ ಮುಂದುವರೆದಿತ್ತು. ಈ ದುರ್ಘಟನೆ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ಆಗಸ್ಟ್ 6ರಂದು ಹಿರೋಶಿಮಾ ದಿನ ಆಚರಿಸಲಾಗುತ್ತಿದೆ. ಸ್ಪೀಕರ್ ಓಂ ಬಿರ್ಲಾ ಸಾಮೂಹಿಕ ವಿನಾಶಕ್ಕೆ ಕಾರಣವಾಗುವ ಅಸ್ತ್ರಗಳನ್ನು ನಿರ್ಮೂಲನೆಗೊಳಿಸುವ ಹಾಗೂ ವಿಶ್ವಶಾಂತಿ ಸ್ಥಾಪನೆಯ ಚಿಂತನೆಯತ್ತ ಜಗತ್ತು ಮುಂದಾಗಬೇಕಿದೆ ಎಂದು ಹೇಳಿದರು. 80ನೇ ಹಿರೋಶಿಮಾ ದುರ್ಘಟನೆ ವರ್ಷಾಚರಣೆ ಹಿನ್ನೆಲೆಯಲ್ಲಿ ಸದನ ಒಂದು ನಿಮಿಷ ಮೌನಾಚರಣೆ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿತು. ಬಳಿಕ ಪ್ರಶ್ನೋತ್ತರ ಅವಧಿ ಆರಂಭಗೊಳ್ಳುತ್ತಿದ್ದಂತೆಯೇ ಸದಸ್ಯರು ಘೋಷಣೆ ಕೂಗುತ್ತಾ ಗದ್ದಲ ಉಂಟು ಮಾಡಿದರು. ಸುಗಮ ಕಲಾಪಕ್ಕೆ ಅವಕಾಶ ನೀಡುವಂತೆ ಸ್ಪೀಕರ್ ಓಂ ಬಿರ್ಲಾ ಹಲವು ಬಾರಿ ಮನವಿ ಮಾಡಿದರೂ ಗದ್ದಲ ಮುಂದುವರೆದಾಗ ಕಲಾಪವನ್ನು ಮಧ್ಯಾಹ್ನ 12 ಗಂಟೆಗೆ ಮುಂದೂಡಿದರು.
आप अगर सदन नहीं चलाना चाहते तो मैं सदन स्थगित करता हूं आज 12 बजे तक।
ಬಳಿಕ ಸದನ ಸೇರಿದಾಗಲೂ ವಿರೋಧ ಪಕ್ಷ ಸದಸ್ಯರಿಂದ ಗದ್ದಲ ಮುಂದುವರಿತು. ಪೀಠಾಸೀನಾಧಿಕಾರಿ ದಿಲೀಪ್ ಸೈಕಿಯಾ ಸದನದ ವ್ಯವಹಾರ ಸುಗಮವಾಗಿ ಸಾಗಲು ಸದಸ್ಯರು ಅವಕಾಶ ನೀಡಬೇಕು, ವಿರೋಧ ಪಕ್ಷದ ಸದಸ್ಯರ ವರ್ತನೆ ಸಂಸದೀಯ ಘನತೆಗೆ ತಕ್ಕುದಲ್ಲ ಎಂದು ಹೇಳಿದರು. ಆದರೂ ಪ್ರತಿಪಕ್ಷಗಳ ಸದಸ್ಯರು ಸದನದ ಬಾವಿಗೆ ತೆರಳಿ ಘೋಷಣೆ ಕೂಗತೊಡಗಿದಾಗ ಕಲಾಪವನ್ನು ಮಧ್ಯಾಹ್ನ 2 ಗಂಟೆಗೆ ಮುಂದೂಡಲಾಯಿತು.
माननीय सभी सदस्यों को अपना सीट पे बैठा दीजिए। I will allow to speak you. I will allow to speak you. You are a senior member of the house. I will allow. ऐसे सदन नहीं चलेगा। सदन की कार्रवाई 2 बजे तक के लिए स्थगित की जाती है।
ನಂತರ ಸದನ ಸೇರಿದಾಗ ವಿರೋಧ ಪಕ್ಷಗಳ ಸದಸ್ಯರು ಗದ್ದಲ ಮುಂದುವರೆಸಿದರು. ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಸರ್ಕಾರ ಯಾವುದೇ ವಿಚಾರದ ಕುರಿತು ಚರ್ಚಿಸಲು ಸಿದ್ಧವಿದೆ, ಸದಸ್ಯರು ನಿರಂತರವಾಗಿ ಕಲಾಪಕ್ಕೆ ಅಡ್ಡಿ ಉಂಟು ಮಾಡುವುದು ಸರಿಯಲ್ಲ ಎಂದು ಹೇಳಿದರು. ಬಿಹಾರದಲ್ಲಿ ವಿಶೇಷ ಸಮಗ್ರ ಪರಿಷ್ಕರಣೆ ಎಸ್ಐಆರ್ ವಿಚಾರ ಸುಪ್ರೀಂ ಕೋರ್ಟ್ ವ್ಯಾಪ್ತಿಯಲ್ಲಿದ್ದು, ನಿಯಮ 352/1 ಪ್ರಕಾರ ನ್ಯಾಯಾಂಗದಲ್ಲಿ ತೀರ್ಪು ಆಗಬೇಕಾಗಿರುವ ವಿಚಾರವನ್ನು ಸದನದಲ್ಲಿ ಚರ್ಚಿಸುವಂತಿಲ್ಲ. ಇದಲ್ಲದೆ ಈ ವಿಚಾರ ಸ್ವಾಯತ್ತ ಮತ್ತು ಸಾಂವಿಧಾನಿಕ ಸಂಸ್ಥೆಯಾದ ಚುನಾವಣಾ ಆಯೋಗದ ವ್ಯಾಪ್ತಿಯಲ್ಲಿದೆ. ಹಿಂದೆ 1988ರಲ್ಲಿ ಕೂಡ ಚುನಾವಣಾ ಆಯೋಗದ ಕಾರ್ಯನಿರ್ವಹಣೆ ಕುರಿತ ವಿಚಾರ ಚರ್ಚೆಗೆ ಅಂದಿನ ಸಭಾಧ್ಯಕ್ಷರು ಅನುಮತಿ ನೀಡಿರಲಿಲ್ಲ ಎಂದು ಹೇಳಿದರು.
Passing of the sports bill, although it is listed in the business, but we will take it up later. Let the bill related to the Ministry of Shipping and Ports be taken up, which is listed today, and let the House function. I would like to request the honorable members of the opposition party, please don't.
ಗದ್ದಲದ ನಡುವೆಯೇ ಹಡಗು ಯಾನ ಮತ್ತು ಬಂದರು ಖಾತೆ ಸಚಿವ ಸರ್ಬಾನಂದ ಸೋನೋವಾಲ್ ವಾಣಿಜ್ಯ ಹಡಗುಯಾನ ವಿಧೇಯಕ 2024 ಮಂಡಿಸಿದರು. ಸಾಗರಯಾನ ಕುರಿತ ಪ್ರಸಕ್ತ ಸವಾಲುಗಳನ್ನು ಎದುರಿಸಲು ನೂತನ ವಿಧೇಯಕ ಸೂಕ್ತವಾಗಿದ್ದು, ಪ್ರಧಾನಿ narendra modi ಅವರ ದೂರದರ್ಶಿತ್ವ ಪರಿಕಲ್ಪನೆ ಅನುಸಾರ ರಚಿಸಲಾಗಿದೆ. ಇದು ಜಾಗತಿಕ ಶ್ರೇಣಿ ಅನುಸಾರ ಇದ್ದು, ಸುಸ್ಥಿರ ಸಾಗರ ವಾಣಿಜ್ಯ ಕಾರ್ಯಾಚರಣೆಗೆ ಪೂರಕವಾಗಿದೆ ಎಂದು ಹೇಳಿದರು.
As a result, does not adequately represent the bankability of India as a maritime trade hub, aligning the domestic law with international best practices and IMO convention leads to predictability in these transactions. Such alignment in turn enhances a country's bankability as a maritime jurisdiction. Therefore, enablement of increasing India's bankability in maritime sector is core focus of the bill. Thank you, madam.
Dakshina Kannada ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ನೂತನ ವಿಧೇಯಕದಿಂದ ಸಾಗರಯಾನ ವಲಯದ ಆಧುನೀಕರಣಕ್ಕೆ ನೆರವಾಗಲಿದ್ದು, ಅತಿ ಹೆಚ್ಚು ಉದ್ಯೋಗಾವಕಾಶ ಸೃಷ್ಟಿಯಾಗಲಿದೆ. ದಕ್ಷಿಣ ಕನ್ನಡ ಸೇರಿದಂತೆ ಕರಾವಳಿ ಪ್ರದೇಶಗಳ ಸಮಗ್ರ ಅಭಿವೃದ್ಧಿಗೆ ನೆರವಾಗಲಿದೆ ಎಂದು ಹೇಳಿದರು.
Sustainable maritime operations for a rising India. Madam, under the leadership of Prime Minister Sri Narendra Modi ji and our Minister Sri Sarbananda Sonowal, the bill brings several key transformative measures, madam. Firstly, it brings in a modernized legal framework. Madam, it replaces a 6-decade-old law with a forward-looking statute that aligns with global maritime standards and international conventions, madam.
As amended, be passed.
ವಿರೋಧ ಪಕ್ಷಗಳ ಸದಸ್ಯರ ಗದ್ದಲ ಘೋಷಣೆ ನಡುವೆಯೇ ಧ್ವನಿ ಮತದ ಮೂಲಕ ಮಸೂದೆಗೆ ಸದನ ಅಂಗೀಕಾರ ನೀಡಿತು.
में है वो ना कहें। मेरे विचार में निर्णय हाँ वालों के पक्ष में हुआ, हाँ वालों के पक्ष में हुआ। प्रस्ताव स्वीकृत हुआ। विधेयक यथा संशोधित पारित हुआ।
ಸುಗಮ ಕಲಾಪಕ್ಕೆ ಅವಕಾಶ ನೀಡುವಂತೆ ಹಲವು ಬಾರಿ ಮನವಿ ಮಾಡಿದರೂ ಗದ್ದಲ ಮುಂದುವರೆದಾಗ ಪೀಠಾಸೀನಾಧಿಕಾರಿ ಸಂಧ್ಯಾ ರಾಯ್ ಕಲಾಪವನ್ನು ನಾಳೆಗೆ ಮುಂದೂಡಿದರು.
सभा की कार्यवाही गुरुवार दिनांक 7 अगस्त 2025 को प्रातः 11 बजे तक के लिए स्थगित की जाती है।